ಮಹಾಭಾರತದ ಕರ್ಣನ ಕರುಣಾಜನಕ ಕತೆ. ಮಹಾಭಾರತದ ಕಥೆಯಲ್ಲಿ ಕರ್ಣನು ಅತಿದೊಡ್ಡ ದುರಂತ ಪಾತ್ರವೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಅವನು ಕುಂತಿದೇವಿ ಹಾಗೂ ಸೂರ್ಯನ ಮಗನಾಗಿದ್ದರೂ ಅವನ ಜನನ ಗುಟ್ಟಾಗಿ ನಡೆದ ಕಾರಣ ಅವನು ಕೌರವ ಪಕ್ಷದಲ್ಲಿ ಬೆಳೆದು ದೊಡ್ಡವನಾದ. ಕುಂತಿ ವಿವಾಹಕ್ಕೂ ಮುಂಚೆ ಅವನಿಗೆ ಜನ್ಮ ಕೊಟ್ಟಿದ್ದರಿಂದ ಸಮಾಜದ ಭಯದಿಂದ ಆ ಶಿಶುವನ್ನು ನದಿಯಲ್ಲಿ ಬಿಟ್ಟುಬಿಟ್ಟಳು. ಅದನ್ನು ರಥಸಾರಥಿ ಅಧಿರಥ ಹಾಗೂ ಅವನ ಪತ್ನಿ ರಾಧೆ ಸಾಕಿಕೊಂಡರು. ಆದ್ದರಿಂದ ಅವನು ರಾಧೇಯ ಎಂದು ಪ್ರಸಿದ್ಧನಾದ. ಕರ್ಣೆ ಅತಿಶಯ ಬುದ್ಧಿವಂತ, ಶೂರ ಹಾಗೂ ದಾನಶೂರನಾಗಿದ್ದನು. ಅವನ ಬಾಣವಿದ್ಯೆಯ ಪ್ರಾಬಲ್ಯವನ್ನು ಗುರು ದ್ರೋಣಾಚಾರ್ಯ ಗುರುತಿಸದೆ ಅವಮಾನ ಮಾಡಿದಾಗ ಕರ್ಣನು ದುರ್ಯೋಧನನ ಆಶ್ರಯವನ್ನು ಸ್ವೀಕರಿಸಿದ. ದುರ್ಯೋಧನನು ಅವನಿಗೆ ಅಂಗದೇಶದ ರಾಜಕೀಯವನ್ನು ಕೊಟ್ಟು ಗೌರವಿಸಿದನು. ಇದರ ಪರಿಣಾಮವಾಗಿ ಕರ್ಣನು ಜೀವಮಾನದವರೆಗೂ ದುರ್ಯೋಧನನ ಗೆಳತಿಯಾಗಿ ಉಳಿದನು. ಅವನ ದಾನಶೀಲತೆಗೆ ಲೋಕಪ್ರಸಿದ್ಧಿ ದೊರಕಿತ್ತು. ದಾನಶೂರ karna ಎಂದೇ ಜನಪ್ರಿಯನಾದ. ಯಾರೇನು ಬೇಡಿಕೊಂಡರೂ ನಿರಾಕರಿಸದ ಗುಣವು ಅವನಲ್ಲಿ ಇತ್ತು. ಕುಶಲ ಯೋಧನಾಗಿದ್ದ ಕರ್ಣನು ಮಹಾಭಾರತದ ಯುದ್ಧದಲ್ಲಿ ಪಾಂಡವರ ವಿರುದ್ಧ ಹೋರಾಡಿ ಹಲವು ವೀರರನ್ನು ಸಂಹರಿಸಿದನು. ಆದರೆ ಅವನ ಜೀವನದ ದುರಂತವೇನೆಂದರೆ ತನ್ನ ನಿಜವಾದ ಸಹೋದರರೆಂಬ ಪಾಂಡವರ ವಿರುದ್ಧ ಹೋರಾಡಬೇಕಾದ ಸ್ಥಿತಿಗೆ ಬಂದಿದ್ದನು. ಯುದ್ಧದ ಸಮಯದಲ್ಲಿ ಕೃಷ್ಣನು ಕರ್ಣನಿಗೆ ತನ್ನ ನಿಜವಾದ ಜನನರಹಸ್ಯವನ್ನು ತಿಳಿಸಿದರೂ ದುರ್ಯೋಧನನಿಗೆ ನೀಡಿದ ವಚನವನ್ನು ತಪ್ಪಿಸಲು ಅವನು ಇಷ್ಟಪಟ್ಟಿಲ್ಲ. ಧರ್ಮಕ್ಕಿಂತಲೂ ನಿಜವಾದ ಸಂಬಂಧಕ್ಕಿಂತಲೂ ಸ್ನೇಹವಚನವನ್ನು ಮಿಗಿಲಾಗಿ ಕಂಡನು. ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನೊಂದಿಗೆ ಕರ್ಣನು ಭೀಕರವಾಗಿ ಹೋರಾಡಿದನು. ಆದರೆ ಅವನ ರಥದ ಚಕ್ರ ಮಣ್ಣಿನಲ್ಲಿ ಸಿಲುಕಿಕೊಂಡಾಗ ಅವನು ನಿರಾಯುಧನಾಗಿ ಬಿದ್ದ. ಆ ಸಮಯವನ್ನು ಉಪಯೋಗಿಸಿಕೊಂಡು ಅರ್ಜುನನು ಅವನನ್ನು ಸಂಹರಿಸಿದ. ಇದು ಯುದ್ಧಶಾಸ್ತ್ರಕ್ಕೆ ವಿರೋಧವಾಗಿದ್ದರೂ ಮಹಾಭಾರತದ ಅವಿಭಾಜ್ಯ ಘಟನೆಯಾಯಿತು. karna ಜೀವನವನ್ನೆಲ್ಲ ದಾನ, ವಚನಪಾಲನೆ ಮತ್ತು ಸ್ನೇಹಕ್ಕೆ ಅರ್ಪಿಸಿದನು. ಅವನು ನ್ಯಾಯಪ್ರಿಯನಾಗಿದ್ದರೂ ತಪ್ಪು ಪಕ್ಷದಲ್ಲಿ ನಿಂತ ಕಾರಣ ಅವನಿಗೆ ಸೋಲು ಅನಿವಾರ್ಯವಾಯಿತು. ಹೀಗಾಗಿ ಕರ್ಣನು ಮಹಾಭಾರತದ ದುರಂತ ನಾಯಕನಾಗಿ ಇತಿಹಾಸದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದಿದ್ದಾನೆ. ನಮ್ಮ ಕಥೆ ಕೇಳಿದ ಎಲ್ಲರಿಗೂ ಧನ್ಯವಾದಗಳು.